ಆ್ಯಕ್ಚುಲಿ ನಾವೆಲ್ಲ ಸಿನಿಮಾ ಮಾಡ್ತೀವಿ ಅಂತ ನಮ್ಗೆ ಅನಿಸೇ ಇರಲಿಲ್ಲ. ಇನ್ನೊಂದು ಏನು ಖುಷಿ ಅಂದರೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ ಈ ಸಿನಿಮಾಗೆ. ಮ್ಯಾಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ತುಂಬ ಖುಷಿ ಆಗುತ್ತೆ. ಪ್ರೌಡ್ ಫೀಲ್ ಇದೆ, ಸಿನಿಮಾ ಮಾಡಿದ್ದೀವಿ ಅನ್ನೋದು ಒಂದು ಪ್ರೌಡ್ ಫೀಲ್ ಇದೆ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಏನು ಏ ಬಂದಿಲ್ಲ?
ಸರ್, ಡೈರೆಕ್ಟ್ರ್ ಬಂದು ಹೆಲ್ತ್ ಇಶ್ಯೂಸಿಂದ ಬಂದಿಲ್ಲ ಸರ್ ಅವರು.
ಆಯ್ತಪ್ಪ.
ಸಬ್ಜೆಕ್ಟ್ ಬಂದು ಆ್ಯಕ್ಚುಲಿ ಕಲಿ ಕುಡುಕರು ಅಂದಿದ ತಕ್ಷಣ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಏನು ಸೋಷಲ್ ಒಂಥರ ಏನೋ ಸಮಥಿಂಗ್ ಅಂತ ಅಂತಾರೆ. ಆದರೆ ಸಮಥಿಂಗ್ ಏನೂ ಇಲ್ಲ ಸರ್ ಸೋಷಲಲ್ಲಿ. ನೀವು ಸಿನಿಮಾ ಬಂದು ನೋಡಿದಾಗ ಥಿಯೇಟ್ರಲ್ಲಿ ನಿಮಗೆ ಅನಿಸುತ್ತೆ ಏನಕ್ಕೋಸ್ಕರ ಇದೆಲ್ಲ ಆಯಿತು, ಯಾವ ಥರ ಸಬ್ಜೆಕ್ಟ್ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ.
ಏ ಎಲ್ಲ ಹೇಳಿ.
4 ವೇಯಲ್ಲಿ ಹೋಗುತ್ತೆ ಸರ್ ಈ ಸಬ್ಜೆಕ್ಟು. ಒಂದು ನಿರುದ್ಯೋಗಿ ಅಂತ ಹೋಗುತ್ತೆ, ಒಬ್ಬ ಗುಂಡಾಡಿ ಗುಂಡ, ಆ ಥರದ ಮೇಲೆ ಹೋಗೋದ್ರಿಂದ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾ ಮಾಡಿದ್ದೀವಿ ಸರ್. ಇನ್ನೊಂದು ಲಾಸ್ಟಲ್ಲಿ ಒಂದು ತುಂಬ ಮೆಸೇಜ್ ಕೊಟ್ಟಿದ್ದೀವಿ ಸರ್.
ಈ ಸಿನಿಮಾ ನೀವು ಪ್ರೊಡ್ಯೂಸ್ ಮಾಡಿದಿರಲ್ವಾ?
ಹೌದು ಸರ್.
ಆ್ಯಕ್ಟಿಂಗ್ ಏನಾದ್ರು ಕಲ್ತಿದ್ರಲ್ಲ ಅದಕ್ಕೆ ಮುಂಚೆ?
ಸರ್, ಇದಕ್ಕೆ ಮುಂಚೆ ನಾನು ಸ್ಮಾಲ್ ಮೀಡಿಯಾದಲ್ಲಿ ವರ್ಕ್ ಮಾಡಿದ್ದೆ ಸರ್. ಜೀ ಕನ್ನಡದಲ್ಲಿ ಕುಣಿಯುಣ ಬಾರ ಅಂತ ಮಾಡಿದ್ದೆ. ಅದಾದಮೇಲೆ ಕೋರಿಯೋಗ್ರಾಫರ್ ಆಗಿದ್ದೀನಿ ಸರ್ ನಾನು. ಆ್ಯಕ್ಚುಲಿ ಪ್ರೊಫೆಷ್ನಲಿ ನಾನು ಕೋರಿಯೋಗ್ರಾಫರು.
ಯಾವ್ದಾದ್ರು ಸಿನಿಮಾಗೆ ಮಾಡಿದಿರಾ ಅದಕ್ಕೆ?
ಇಲ್ಲ ಸರ್, ಅದೇ reality show sir, Reality show ಮಾಡಿದ್ದೀನಿ ಸರ್.
Reality show.
ಈ ಸಿನಿಮಾ ಸ್ಟಾರ್ಟಿಂಗಿಂದ ಕೊನೆವರೆಗೂ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಹಾಕಿರ್ಬೇಕಾ?
ಇಲ್ಲ ಇಲ್ಲ ಸರ್, ಅಷ್ಟೊಂದೇನಿಲ್ಲ ಸರ್. ಆ್ಯಕ್ಚುಲಿ ಇವಾಗ ನಿಮಗೆ ಗೊತ್ತು, ಟೈಟ್ಲ್ ಕಾರ್ಡಿಂದನೇ ಸ್ಟಾರ್ಟ್ ಆಗುತ್ತೆ ಅದು. ಆಲ್ಮೋಸ್ಟ್ ಹಾಕಿದ್ದಾರೆ ಸರ್, ಯಾಕಂದರೆ ಇದರಲ್ಲಿ ಒಳ್ಳೆ ಮೆಸೇಜ್ ಇದೆ ಸರ್.
ಯಾವಾಗ ಶುರು ಆಗಿದ್ದು, ಯಾರೆಲ್ಲ ಇದ್ದಾರೆ, ಏನು ಹೇಳಕ್ ಹೊರಟಿದ್ದೀರಾ ಈ ಸಿನಿಮಾದಲ್ಲಿ?
ಸರ್, ಸಿನಿಮಾ ಅನ್ನೋದಕ್ಕಿಂತ ಇನ್ನೊಂದು ಏನು ಹೇಳಿ ಹೊರಟಿದ್ದೀವಿ ಅಂದರೆ, ಈ ಸಿನಿಮಾದಲ್ಲಿ ಒಳ್ಳೆ ಸಬ್ಜೆಕ್ಟ್ ಇದೆ ಸರ್. ಆ್ಯಕ್ಚುಲಿ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ ಪರಿಣಾಮ, ಯಾರೆಲ್ಲ ಕಳ್ಕೊತೀವಿ. ಇವಾಗ ನಾವು ಬುದ್ಧಿ ಹೇಳೋಕ್ಕೆ ನಾವೇನು ದೇವ್ರಂತೂ ಅಲ್ಲ, ಸ್ವಾಮೀಜಿಗಳು ಅಲ್ಲ. ಆ್ಯಕ್ಚುಲಿ ಇಲ್ಲಿ ಹೇಳಕ್ಕೆ ಬಂದಿರೋದು ಒಂದು ಸಬ್ಜೆಕ್ಟ್ ಇದೆ, ಚೆನ್ನಾಗಿರೋ ಸಬ್ಜೆಕ್ಟು, ಅದು ನೀವು ನೋಡಿ ನೀವು ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಕಲಿ ಕುಡುಕರು ಟೈಟ್ಲೇ ಒಂದು ರೀತಿ ಮಜವಾಗಿದೆ. ನಾನು ಮಹೇಶ್ ಅವ್ರಿಗೆ ಹೇಳ್ತಿದ್ದೆ, ಸುಮ್ಮನೆ ಒಂದು ಟೆಕ್ಸ್ಟ್ ಮಾಡಿದೆ, ಸರ್ ನಾವು ಈ ಪ್ರೆಸ್ ಮೀಟ್ಗೆ ಏನಾದರೂ ಕುಡ್ಕೊಂಡು ಬರ್ಬೇಕಾ ಅಥವಾ ಪ್ರೆಸ್ ಮೀಟ್ ಆದ್ಮೇಲೆ ಕುಡಿಯೋಕೆ ಕರ್ಕೊಂಡು ಹೋಗ್ತೀರಾ ಅಂತ. ಸುಮ್ಮನೆ ಒಂದು ಹ್ಯೂಮರಸ್ ಆಗಿ ಹೇಳಿದ್ದು.
ಅಲ್ಲ, ನಿಮ್ಗೆ ಹೆಂಗೆ ಕರ್ಕೊಂಡೋದ್ರು ಅವರು?
ಹಾಂ,
ನಿಮ್ಗೆ ಹೆಂಗೆ ಕರ್ಕೊಂಡೋದ್ರು?
ನಿಮ್ಗೆ ಹೆಂಗೆ ಹೇಳಿದ್ರು?
ಹೆಂಗ್ ಗೊತ್ತಿಲ್ಲ ಆ ರೀತಿ. ಬಟ್ ಒಂದು ಕೊಟ್ಟಿರೋ ಪಾತ್ರಕ್ಕೆ ಒಂದು ಅಚ್ಚುಕಟ್ಟಾಗಿ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಹೇಳಬೇಕು, ಅವ್ರ ಟೀಮ್ ಹೇಳಬೇಕು. ಆಮೇಲೆ ಹೊಸ ತಂಡಕ್ಕೆ ಯಾವತ್ತೂ ಕೂಡ ನಾವೊಂದು ಸಹಕಾರ ಮಾಡ್ತಾ ಇದ್ದೀನಿ. ಅಂದರೆ ಯಾಕಂದರೆ ಅವ್ರೇನೋ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ಆಮೇಲೆ ಮಹೇಶ್ ಅವ್ರು ಹೇಳಿದ್ರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ. ಹೆಲ್ಪ್ ಏನಿಲ್ಲ, ಕೊಡೋ ಪೇಮೆಂಟಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳಿ ಆ ರೀತಿ ಕೋಆಪ್ರೇಟ್ ಮಾಡಿದ್ದೀನಿ ಅಷ್ಟೇ. ಒಂದು ಉತ್ಸಾಹಿ ತಂಡ, ಎಲ್ಲ ಹೊಸಬ್ರೇನೆ. ಬಟ್ ಎಲ್ಲೂ ನಾನು ಸೆಟ್ಟಲ್ಲಿ ನೋಡಿದಾಗ ಅವರು ಆಪೋಸಿಟ್ ಕ್ಯಾರೆಕ್ಟರ್ಸು ಬಂದಾಗಲೂ ಕೂಡ ಕಾಂಬಿನೇಷನಲ್ಲಿ ಬಂದಾಗ ಎಲ್ಲೂ ಹೊಸಬ್ರು ಥರ ಅನ್ನಿಸ್ತಿರ್ಲಿಲ್ಲ. ಆಮೇಲೆ ಅವರು ಒಂಚೂರು ಭಯ ಪಡೋರು, ನಾನು ಕಂಫರ್ಟಬಲ್ ಆಗಿ ಮಾಡಿಸ್ತಾ ಇದ್ದೆ. ಯಾಕಂದರೆ ಈ ಯಾರೇ ಒಬ್ಬರು ಈ ಸೀನಿಯರ್ ಆರ್ಟಿಸ್ಟು ಅಂತ ಇದ್ದಾಗ ಒಂದು ನರ್ವಸ್ನೆಸ್ ಇದ್ದೇ ಇರುತ್ತೆ. ಈಗ ನಾನು ಕೂಡ ಬೇರೆ ಇನ್ಯಾರು ಸೀನಿಯರ್ ಆರ್ಟಿಸ್ಟ್ ಹತ್ರ ಆ್ಯಕ್ಟ್ ಮಾಡುವಾಗ ನಾನು ನರ್ವಸ್ ಆಗ್ತೀನಿ. ಅವರು ಒಂದು ಕಂಫರ್ಟಬಲ್ ಝೋನ್ ಕೊಡ್ತಾರೆ. ಅದೇ ರೀತಿ ನಾನು ಹಿರಿಯರಿಂದ ಏನು ಒಂದು ಕಲ್ತ್ಕೊಂಡ್ಬಂದೋ ಅದನ್ನು ಇಲ್ಲಿ ಇವ್ರಿಗೆ ಶೇರ್ ಮಾಡ್ತಿದ್ದೆ. ಆ ಥರ ಏನೂ ಇಲ್ಲ, ಇದು ನ್ಯಾಚುರಲ್ ಆಗಿ ಮಾಡಿ, ಕ್ಯಾಮ್ರಾ ಇದೆ ಅಂತ ಹೆದರ್ಕೊಂಬೇಡಿ ಅಂತ ಅಂದ್ಕೊಂಡು ಒಂದಷ್ಟು ಫೀಡ್ಬ್ಯಾಕ್ಸ್ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಫೀಡ್ಬ್ಯಾಕ್ಸ್ ಕೊಡ್ತಿದ್ದೆ. ತಂಡಕ್ಕೆ ಒಳ್ಳೇದಾಗಲಿ. ಹೊಸಬ್ರು ಒಳ್ಳೆ ಮೆಸೇಜು ಕೂಡ ಇಟ್ಟಿದ್ದಾರೆ. ಆ್ಯಕ್ಚುಲಿ ಕತೆ ಹೇಳಿದಾಗ ಬಟ್ ನಾವು ರಿವೀಲ್ ಮಾಡೋ ಹಾಗಿಲ್ಲ ಅವರ ಪರ್ಮಿಷನ್ ಇಲ್ಲದೆ. ಹಾಗಾಗಿ ಒಂದು ಸೋಷಿಯಲ್ ಮೆಸೇಜಲ್ಲಿ ಇದೆ ಕಲಿ ಕುಡುಕರು ಅನ್ನೋದ್ರಲ್ಲಿ. ಯಾವ್ಯಾವ ರೀತಿ ಪರಿಣಾಮ ಆಗುತ್ತೆ, ಪರಿಣಾಮ ಆದಮೇಲೆ ಅದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ, ಫೇಸ್ ಮಾಡಿ ಕೊನೆಗೆ ಅದನ್ನ ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಒಂದು ನಿಟ್ಟಿನಲ್ಲಿ.
ಲೆಂತ್ ಆಯಿತು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಕಲಿ ಕುಡುಕರು. ಇವಾಗ any time sir, any time ಇವಾಗ ನಮಗೆ ಜಾಬ್ ಇಲ್ಲ ಅಂದರೆ, ಇಲ್ಲ ಆಟೋ ಡ್ರೈವರ್ ಆಗಿರ್ಬೋದು, ಇಲ್ಲ ನಿರುದ್ಯೋಗಿ ಆಗಿರ್ಬೋದು.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಒಂದು ಹೀರೋಗೆ ತಾಯಿ ಪಾತ್ರ ಮಾಡಿದ್ದೀನಿ. ನಾನು ಇಲ್ಲಿವರೆಗೂ ಒಂಥರ ನಂದು ಕ್ಯಾರೆಕ್ಟರ್ ಹೆಂಗೆ ಅಂದರೆ, ಈ ಬಡ್ಡಿ ಬಂಗಾರಮ್ಮನ ಪಾತ್ರ ಥರ ಬರುತ್ತೆ. ಬಡ್ಡಿಗೆ ಬಿಡುವಂಥ ಪಾತ್ರ ನಂದು. ಅಲ್ಲಿಗೂ ಆ ಥರ ಸ್ಟ್ರಾಂಗ್ ಆಗಿದ್ದರೂ ಮಗನ ವಿಷಯದಲ್ಲಿ ನಾನು ತುಂಬ ವೀಕ್ ಆಗ್ತೀನಿ. ತುಂಬ ಚೆನ್ನಾಗಿದೆ ಪಾತ್ರ. ಮತ್ತು ನಮ್ಮ ಟೀಮಲ್ಲಿ ಮಹೇಶ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಡೀ ಟೀಮ್ಗೆಲ್ಲ ಒಳ್ಳೇದಾಗಲಿ.
ಬಡ್ಡಿ ಬಿಟ್ಟು ನಿಮ್ಮ ಮಗ ಕುಡ್ಕೊಂತಾನ ಅಂತ ಕೇಳಲ್ಲ.
ಎಲ್ಲರೂ ಹೊಸ ಕಲಾವಿದರು, ಅವ್ರಿಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಈಗ ನೀವು ಬಡ್ಡಿ ಬಿಟ್ಟು ದುಡ್ಡೆಲ್ಲ ನಿಮ್ಮ ಮಗ ಕುಡ್ಕೊಂಡ್ಬಿಡ್ತಾನ?
ಕಲೆಕ್ಷನ್ಗೆ ಹೋಗೋ ಅಂದರೆ ಅವ್ನು ಕುಡ್ಕೊಂಡು ಬರ್ತಾನೆ ಸರ್.
ಕಲೆಕ್ಷನ್ ಮಾಡ್ಕೊಳ್ತೀವಿ ನಾವು.
ನಿಮ್ಮ ಕಲೆಕ್ಷನ್ ಅವ್ನು ಮಾಡ್ಕೋತಾನೆ.
ಆಕ್ಚುಲಿ ಈಗ ಈ ಪ್ರೆಸ್ ಮೀಟ್ ಆದ್ಮೇಲೆ ಮೋಸ್ಟ್ಲಿ ಪಾರ್ಟಿ ಇರುತ್ತಲ್ಲ, ಅದಕ್ಕೂ ಬಡ್ಡಿ ಕೊಡ್ತಾರೆ.
ಅದೇ ಥರ ಇದೆ. ಸೊ ಎಲ್ಲರೂ ವೋಟ್ ಮಾಡಬೇಕು ಹೊಸ ಟೀಮ್.
ನಮಸ್ಕಾರ. ಇದು ಎರಡು ಸಾಂಗ್ ಇದೆ. ನನಗೆ ಕನ್ನಡ ಅಷ್ಟು ಬರಲ್ಲ, ದಯವಿಟ್ಟು ಕ್ಷಮಿಸಿ.
ಇಷ್ಟು ಮಾತಾಡ್ತಿದ್ದೀರಲ್ಲ, ಖುಷಿ.
ಒಳ್ಳೆ ಇವರು ಕುಡುಕರು ಅದೇ ಥರ ಮಾಡಿದೆ.
ಸಾಹಿತ್ಯ ರಚಿಸಿದ್ದೀನಿ. ಈ ಸಿನಿಮಾಕ್ಕೆ ಅವಕಾಶ.
ನಾನು ಈ ಮೂವಿನಲ್ಲಿ ಬಂದು ಒಂದು ಆಟೋ ಡ್ರೈವರ್ ಹೆಂಡ್ತಿಯಾಗಿ ಮಾಡಿದ್ದೀನಿ. ಇದರಲ್ಲಿ ಮಾಡ್ತಾ ಇರುವಾಗ ಒಂದು ಮಿಡ್ಲ್ ಕ್ಲಾಸ್ ಲೈಫಿಂದ ಹೈಫೈ ಲೈಫಿಗೆ ಯಾವ ಥರ ಹೋಗಬೇಕು ಅನ್ನೋದೊಂದು ನೋಡ್ತಾ ನೋಡ್ತಾ ಬಂದ್ಬಿಡುತ್ತೆ ಆಸೆ. ಆವಾಗ ಒಂದು ಫಿಲಮಿಗೆ ಸೇರಿಕೊಂಡು ಮತ್ತು ಗಂಡ ಇದ್ದರೆ ಇದಕ್ಕೆಲ್ಲ ಅವಕಾಶ ಇರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಬಿಟ್ಟು ನೆಕ್ಸ್ಟು ಫಿಲಮ್ ಲ್ಯಾಂಡಲ್ಲೆಲ್ಲ ಹೋಗಿ ಮತ್ತೆಲ್ಲೆಲ್ಲ ಅಧ್ವಾನ ಮಾಡ್ಕೊಂಡು ಮತ್ತೆ ಗಂಡನ ಹತ್ರನೇ ಕೈಕಾಲು ಇಟ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಅವರು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಕುಡುಕ ಆಗಿಬಿಟ್ಟಿರ್ತಾರೆ.
ನೆಕ್ಸ್ಟ್
ಇಲ್ಲ, ಇನ್ನೊಂದು ಚೂರು ಇದೆ.
ಹಂಗಾಗಿ ಅಲ್ಲಿಂದ ಸ್ಟೋರಿ ಹೋಗುತ್ತೆ, ತುಂಬ ಚೆನ್ನಾಗಿದೆ.
ಇಲ್ಲ ಇಲ್ಲ, ಹೇಳಿ. ಇನ್ನೊಂದು ಚೂರು ಕ್ಲೈಮ್ಯಾಕ್ಸ್ ಹೇಳ್ಬಿಡಿ ಅಲ್ಲಿ ಸರಿ.
ಅಲ್ಲಿಂದ ಏನಾಗುತ್ತೆ ಸ್ಟೋರಿ ಮತ್ತು ಯಾವ್ಯಾವ ಥರ ಆಗುತ್ತೆ ಅನ್ನೋದೇ ಒಂದು ಇದರಲ್ಲಿ ಸ್ಟೋರಿ ಇದೆ ಸರ್ ನಂದು.
ಇದಕ್ಕೆ ಮುಂಚೆ ಯಾವ್ದಾರು ಮಾಡಿದ್ರೆ ನೀವು?
ಇದಕ್ಕೆ ಮುಂಚೆ ನಾನು ಪ್ರಪ್ರಥಮವಾಗಿ ಒಂದು ಶ್ರೀನಿವಾಸ ಕಲ್ಯಾಣ ಸೀರಿಯಲಿಂದ ನಾನು ಮೂವಿಗೆ ಬಂದಿದ್ದು. ಅದಾದಮೇಲೆ ರಾಧಿಕಾ, ಕನ್ಯಾದಾನ, ಅಣ್ಣ ತಂಗಿ ಸೀರಿಯಲಲ್ಲಿ ಕೂಡ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಮುಂಚೆ ಮೂವಿ ಬಂದು ಕಲಿ ಕುಡುಕರುಕ್ಕಿಂತ ಮುಂಚೆ ಡಿಯರ್ ಮಾಜಿ ಗೆಳತಿ, ಮುಕುಂದ 2 ಮೂವಿ ಮಾಡಿದ್ದೀನಿ. ಇದು ನನ್ನ ಮೂರನೇ movie sir.
Film. So chance ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟ್ರಿಗೆ ಮತ್ತು ಮಹೇಶ್ ಅಣ್ಣಂಗೆ thanks ಹೇಳಿ, ಡೈರೆಕ್ಟ್ರ್ ಮತ್ತು ಮಹೇಶ್ ಅಣ್ಣಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಾನು ತಿರ್ಪೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಹಿಂದೆ ಇರಲ್ಲ ಮುಂದೆ ಇರಲ್ಲ, ತಿರ್ಪೆ ಅಲ್ಕೊಂಡಿರ್ತೀನಿ. ಸೊ ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಗ್ಯಾಂಗ್ ಆಗುತ್ತೆ, ಬಾರ್ಗೆ ಹೋಗ್ತೀವಿ. ನಿಮಗೆ ಗೊತ್ತು, ಬಾರ್ಗೆ ಹೋದ್ಮೇಲೆ ಎಲ್ಲ ಆಗುತ್ತೆ
ಏನಾಗುತ್ತೆ?
ಸರ್.
ಅಲ್ಲ,
ಹೌದು ಸರ್.
ಕಲರಿಸ್ಟಾಗಿ ಕೆಲಸ ಮಾಡಿದ್ದೀನಿ. ಪ್ರಾಬಬ್ಲಿ ಸಿನಿಮಾನ ತುಂಬ ಎಂಡ್ ಆಫ್ the ಟೈಮಲ್ಲಿ ನಾನು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತ್ಯಾ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ಒಂದು ಮೇಯ್ನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಸರ್ಗೆ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ then ನನ್ನ ಕ್ಯಾರೆಕ್ಟ್ರು ಹೇಳಬೇಕಂದ್ರೆ ಒಂದು ಅನಾಥ ಹುಡುಗನ ಮದುವೆ ಆಗ್ತೀನಿ. ಅದ್ರಲ್ಲಿ ಏನು ಹೋಗುತ್ತೆ, ಅದು ಸ್ಟೋರಿ ಹೋಗುತ್ತೆ ಈ ಒಂದು ಸಿನಿಮಾದಲ್ಲಿ.
ನೀವೇನಾಗಿರ್ತೀರಮ್ಮ?
ಒಂದು ಒಳ್ಳೆ ಬಿಗ್ ಶಾಟ್ ಮಗಳಾಗಿರ್ತೀನಿ. ಬೇರೆ ಏನಾದರೂ?
ಇನ್ವೈಟ್ ಮಾಡಿದ್ದು ಈ ಮೂವಿಗೆ. ಸೊ ನಾ ಎಡಿಟಿಂಗ್ ಅಂತ ಬಂದಿದ್ದೆ ಈ ಮೂವಿಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ ಆರ್ಟಿಸ್ಟು. ಇದರಲ್ಲಿ ಅವರೇ ಹೇಳ್ದಂಗೆ ಅವ್ರ ತಂದೆ ಪಾತ್ರ ಅಂದರೆ ಈ ಚಿತ್ರದಲ್ಲಿ ಮೂಲ ಮುಖ್ಯ ಈ ಕಲಿ ಕುಡುಕರು ಅಂದರೆ ಯಾವುದೇ ಒಂದು ದುಶ್ಚಟ ಇರಲಿ, ಮೊದಲು ಪ್ರಾರಂಭ ಆಗೋದು ಕದ್ದು ಮುಚ್ಚಿ ಆಗುತ್ತೆ. ಆಮೇಲೆ ಬಂಧು ಮಿತ್ರರು ಪ್ರತಿಯೊಬ್ಬರು ಒಬ್ಬೊಬ್ಬರು ಒಬ್ಬರು ನೋಡೋಕೆ ಶುರು ಮಾಡಿದಾಗ ಧೈರ್ಯ ಶುರು ಆಗುತ್ತೆ. ಹಾಗೆ ನಾನು ಅಪ್ಪ, ಈ ಅಪ್ಪನ ಮುಂದೆನೇ ಈ ಕುಡ್ಕೊಂಬರೋದು, ಬಿಡಿ ಸಿಗರೇಟ್ ಸೇದೋದು, ಈ ನೋಡೋಂಥ ದೃಶ್ಯ ನಂದಾಗಿರುತ್ತೆ ಈ ಚಿತ್ರದಲ್ಲಿ. ಸೊ ಇದು ಪೋಷಕ ಪಾತ್ರ. ಸೊ ಹಿಂದೆ ಹಲವಾರು ಚಿತ್ರಗಳನ್ನು ನಾನು ಪೋಷಕ ಪಾತ್ರ ಮಾಡ್ತಾಯಿದ್ದೆ. ಸೊ ಸಲಗದಿಂದ ಪ್ರಾರಂಭ ಮಾಡಿದೆ, ಧನಂಜಯ ಸಾರ ಜೊತೆಗೆ MLA ಕ್ಯಾರೆಕ್ಟ್ರಿಂದ. ಸೊ ತದನಂತರ ಒಂದು 25-30 ಚಿತ್ರಗಳಾಯಿತು. ಈ ಚಿತ್ರದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂಥ ಮಹೇಶ್ ಸರ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸೊ ಕೊನೆಯದಾಗಿ ಮದುವೆ ಯಾರು ಮಾಡಿದ್ರೆ ದಾರಿಗೆ ಬರ್ತಾನೆ, ರೂಟಿಗೆ ಬರ್ತಾನೆ ಅಂತೇಳಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರು ಕೂಡ ಫಸ್ಟ್ ಏಡ್ ಕೂಡ ಕುಡ್ಕೊ ಬಂದಿರ್ತೀನಿ. ಸೊ ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಈಗ ನಾವು ಒಳ್ಳೆ ರೀತಿಯಿಂದ ಯಾರಿಗೂ ಕುಡಿಬೇಡಿ ಅಂತ ಕೂಡ್ಸ್ಕೊಂಡು ಹೇಳಕ್ ಹೋದ್ರೆ ಯಾರೂ ನಮ್ಮ ಕತೆಗಳನ್ನ ಕೇಳದೆ, ಹೋಗೋರು ನೀನೇ ನನಗೆ ಹೇಳ್ತೀನಿ, ನನ್ನ ದುಡ್ಡು ನಾನು ಕುಡಿತೀನಿ ಅಂತಾರೆ. ಅದನ್ನೇ ನಾವು ಈ ಸಿನಿಮಾ ಮುಖಾಂತರ ಒಂದು ಕಾಮನ್ದಲ್ಲಿ ಕಳ್ಕೊಬೇಕಾಗತ್ತೆ, ಯಾವ ಯಾವ ಸಂಬಂಧಗಳನ್ನ ಹಾಳು ಮಾಡ್ಕೊಬೇಕಾಗತ್ತೆ, ಆ್ಯಂಡ್ ಸೊಸೈಟಿಲಿ ನಮ್ಮ ಹೆಸರು ಎಷ್ಟು ಹಾಳಾಗತ್ತೆ ಅಂತ ಸಿನಿಮಾ ಮುಖಾಂತರ.